ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು raghavendraಯ ನಮಃ. ನಾಳೆ ಗುರುವಾರ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಪುನರ್ವಸು ನಕ್ಷತ್ರ ಯೋಗವಿದೆ. ಈ ನಕ್ಷತ್ರದ ಯೋಗ ಬಹಳ ಸಮಯ ಆವತ್ತಿನ ದಿನ ಇರೋದಿಲ್ಲ. ಅಂದರೆ ಬೆಳಗಿನ ಜಾವ ಆರು ನಲವತ್ತಕ್ಕೆ ಈ ನಕ್ಷತ್ರದ ಯೋಗ ಮುಗಿದು ಹೋಗುತ್ತದೆ. ಅನುರಾಧ ನಕ್ಷತ್ರ ಬಂದು ಬಿಡುತ್ತದೆ. ಆರು ನಲವತ್ತು ಆದಮೇಲೆ ಈ ಪುನರ್ವಸು ನಕ್ಷತ್ರ ಗುರುವಾರ ಬಂದರೆ ಪುಷ್ಯ ನಕ್ಷತ್ರದಷ್ಟೇ ಶುಭ ಫಲ. ಅಂದರೆ ಗುರುವಾರಗಳಂದು ಪುಷ್ಯ ನಕ್ಷತ್ರ ಬಂದಾಗ ಗುರುರಾಯರಿಗೆ ವಿಶೇಷವಾದಂತಹ ಪೂಜೆ ಸೇವೆಗಳನ್ನು ನಾವು ಮಾಡ್ತೀವಿ. ಅದೇ ರೀತಿ ರಾಯರು ಯಾವುದೇ ವ್ರತಗಳನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರ, ಗುರುವಾರ ಪುಷ್ಯ ನಕ್ಷತ್ರ ಯೋಗ ಬಂದಿರುವಂತಹ ದಿನ ಪ್ರಾರಂಭ ಮಾಡಿದ್ರೆ ಎಲ್ಲ ಸಂಕಲ್ಪಗಳು ಈಡೇರುತ್ತದೆ ಅನ್ನುವಂತಹ ನಂಬಿಕೆಯೂ ಇದೆ. ಹೀಗಾಗಿ ಗುರುವಾರದಂದು ಪುಷ್ಯ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ ಬಂದಾಗ ರಾಯರ ಸೇವೆ ಮಾಡೋದಕ್ಕೆ ತನ್ನದೇ ಆದಂತಹ ಪ್ರಾಮುಖ್ಯತೆ ಉಂಟು. ಅದರಲ್ಲೂ ವಿಶೇಷವಾಗಿ ಗುರುವಾರ ಆರು ನಲವತ್ತರ ಒಳಗೆ ನಿಮ್ಮ ಪೂಜೆ ಎಲ್ಲ ಮುಗಿದು ಹೋಗಿರಬೇಕು. ಸಂಕಲ್ಪ ಮಾಡಿಕೊಳ್ಳಿ. ಒಂದು ಒಳ್ಳೆ ಸಮಯ ಅಂದ ಅಂತಂದರೆ ಐದರಿಂದ ಐದು ಹತ್ತರ ಒಳಗೆ ನಿಮ್ಮ ಸಂಕಲ್ಪ ಮುಗಿದು ಹೋಗಿರಬೇಕು. ಸಂಕಲ್ಪ ಅಂತಂದರೆ ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ನೀವು ಯಾವ ನಿಮ್ಮ ಇಚ್ಛೆ ಈಡೇರುವುದಕ್ಕೋಸ್ಕರ ನೀವು ಈ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂತ, ನೀವೇನಾದರೂ ಕಷ್ಟಗಳಲ್ಲಿ ಇದ್ದರೆ ರಾಯರ ಬಳಿ ಇಟ್ಟು ಎಲ್ಲವನ್ನು ಹೇಳ್ಕೋಬೇಕು. ಎಲ್ಲವನ್ನು ಕೇಳಿಕೊಂಡು ಆ ಹೂವು ಅಕ್ಷತೆ ಕಾಲನ್ನು ರಾಯರ ಫೋಟೋ ಇರುತ್ತಲ್ಲ, ಅವರ ಪಾದದ ಬಳಿಗೆ ಹಾಕಿಬಿಡಿ. ನಿಮ್ಮ ಪೂಜೆ ಏನಿದೆ ಪ್ರಾರಂಭ ಮಾಡಿಕೊಳ್ಳಿ. ಶುದ್ಧವಾದ ಗಂಧವನ್ನು ರಾಯರ ಫೋಟೋಗೆ ಹಚ್ಚಿ, ತುಳಸಿ ಮತ್ತು ಹೂವನ್ನು ಹಾಕಿ ಅಲಂಕಾರ ಮಾಡಿ, ಐದು ತುಪ್ಪದ ಆರತಿ ಮಾಡಿ, ರಾಯರ ಅಷ್ಟೋತ್ತರಗಳನ್ನು ಹೇಳಿ, ರಾಯರಿಗೆ ನೈವೇದ್ಯವನ್ನು ತೋರಿಸಿ. ಈ ಗುರುವಾರ ಪುನರ್ವಸು ನಕ್ಷತ್ರದ ಯೋಗ ಇರುವುದರಿಂದ ಈ ಪೂಜೆ ಮಾಡೋದ್ರಿಂದ ಮಾಡಿದರೆ ಹನ್ನೊಂದು ಗುರುವಾರ ರಾಯರ ಪೂಜೆ ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ಇದೆ. ಸಂಕಲ್ಪ ಶೀಘ್ರವಾಗಿ ನೆರವೇರುತ್ತೆ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.